ಆತ್ಮೀಯರೇ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ಕರ್ನಾಟಕ ರಾಜ್ಯದ ಸಚಿವಾಲಯ ನೌಕರ ಸಂಘದಿಂದ ನಾವೆಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಒಟ್ಟಾಗಿ ಹೋಗಿ ಸರ್ಕಾರದ ಆರ್ಥಿಕ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿರುವ ಪ್ರತೀಕ್ ಸಾಹೇಬ್ ಅವರನ್ನ ಭೇಟಿ ಮಾಡಿದ್ವಿ ಬಹಳ ಪ್ರಮುಖವಾಗಿ ಸಾಕಷ್ಟು ವಿಚಾರಗಳು ವೇತನ ಆಯೋಗದ ಬಗ್ಗೆ ಇರಬಹುದು ಎನ್ಪಿಎಸ್ ಬಗ್ಗೆ ಇರಬಹುದು ಹೆಲ್ತ್ ಸ್ಕೀಮ್ ಬಗ್ಗೆ ಕೂಡ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಕೂಡ ಚರ್ಚೆ ಮಾಡಿದ್ರು ಅದನ್ನು ಮಾಡಿದ್ವಿ ಅದರ ಜೊತೆ ಬಹಳ ಪ್ರಮುಖವಾಗಿ ಎರಡು ಸಾವಿರದ ಆರಕ್ಕಿಂತ ಏನು ಮುಂಚಿತವಾಗಿ ನೋಟಿಫಿಕೇಶನ್ ಅಧಿಸೂಚನೆಯನ್ನು ಹೊರಡಿಸಿ ಅದನ್ನು ಪಿ ಎಸ್ ಮಾಡಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ಆದೇಶವನ್ನು ಮಾಡಿ ಈಗಾಗಲೇ ಬಹಳಷ್ಟು ರಾಜ್ಯಗಳು ಅದನ್ನು ಅನುಷ್ಠಾನಗೊಳಿಸಿದೆ ಕರ್ನಾಟಕದಲ್ಲೂ ಸಹ ಭಾರತೀಯ ಆಡಳಿತ ಸೇವೆ ಅಧಿಕಾರಿಗಳನ್ನು ಈಗಾಗಲೇ ಆ ವ್ಯಾಪ್ತಿಗೆ ತಂದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದೇ ಅಧಿಸೂಚನೆ ಎರಡು ಸಾವಿರದ ಆರರ ವ್ಯಾಪ್ತಿಗೊಳಪಟ್ಟು ಕೆಲಸ ನಿರ್ವಹಿಸಿರುವಂತಹ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಜನ ಸರ್ಕಾರಿ ನೌಕರರನ್ನ ಓಪಿಎಸ್ ಎಸ್ ವ್ಯಾಪ್ತಿಗೆ ಹಳೆ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ತರಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡಿದ್ವಿ ಈಗಾಗಲೇ ಆ ಕಡತ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಬಳಿಯಿದ್ದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡಿ ಆದಷ್ಟು ಶೀಘ್ರದಲ್ಲಿ ಆದಷ್ಟು ಬೇಗ ಆ ಒಂದು ಆದೇಶವನ್ನು ಬೇರೆ ಕೇಂದ್ರ ಸರ್ಕಾರ ಯಾಕೆ ಆದೇಶ ಮಾಡಿದೆ ಬೇರೆ ರಾಜ್ಯದಲ್ಲಿ ಮಾಡಿದೆ ಅದೇ ಮಾದರಿಯಲ್ಲಿ ನಮ್ಮಲ್ಲೂ ಕೂಡ ಮಾಡಿ ಅವ್ರನ್ನ ಹಳೆ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ತರ್ತೇವೆ ಅನ್ನುವಂಥ ಮಾತನ್ನು ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು ನಾವು ಹೋದಂಥ ನಿಯೋಗಕ್ಕೆ ಒಂದು ಸ್ಪಷ್ಟವಾದ ಭರವಸೆಯನ್ನು ಅತಿಕ್ ಸಾಹೇಬರು ಕೂಡ ಕೊಟ್ಟಿದ್ದಾರೆ ದಯಮಾಡಿ ನಾನೆಲ್ಲ ಎನ್ ಪಿ ಎಸ್ ಏನು ಹನ್ನೆರಡು ಹದಿಮೂರು ಸಾವಿರ ಜನ ನೌಕರ ಬಾತ್ನಲ್ಲಿದ್ದರೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್ಕಾರ ಆದಷ್ಟು ಬೇಗ ಈ ಯೋಜನೆಯನ್ನು ಆ ಓ ಪಿ ಎಸ್ ವ್ಯಾಪ್ತಿಗೆ ತಮ್ಮನ್ನು ತಂದು ಆದೇಶವನ್ನು ಹೊರಡಿಸುವಂಥ ದಿಸಿನಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ ಸಂಘನೂ ಕೂಡ ಅದಕ್ಕೆ ಪೂರಕವಾಗಿ ಸ್ಪಂದನೆಯನ್ನು ಮಾಡ್ತಾ ಇದೆ ಎನ್ನುವಂಥ ಮಾತನ್ನು ಹೇಳ್ತಾ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಕೂಡ ಈ ವಾರದಲ್ಲಿ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಚರ್ಚೆಯನ್ನು ಮಾಡ್ತೇವೆ ಮತ್ತು ನಮ್ಮ ಬಜೆಟ್ ಪೂರ್ವ ಮೀಟಿಂಗ್ ಸಂಬಂಧಪಟ್ಟಂತೆ ಏನೇನು ಸರ್ಕಾರಕ್ಕೆ ಮಾಹಿತಿಗಳನ್ನು ತಿಳಿಸಬೇಕು ಅದನ್ನು ಕೂಡ ತಿಳಿಸಲಿಕ್ಕೆ ಕೂಡ ನಮಗೆ ಸಮಯಾವಕಾಶವನ್ನು ಕೂಡ ಕೇಳಿದ್ದೇವೆ ಆ ಸಂದರ್ಭದಲ್ಲೂ ಕೂಡ ಮತ್ತೊಮ್ಮೆ ನಾವೇನಾದರೂ ಕೂಡ ಅದಾಗಲಿಲ್ಲ ಅಂದರೆ ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಮಾಡ್ತೇವೆ ಆದರೆ ಸ್ಪಷ್ಟವಾದ ಅಧಿಕಾರಿಗಳ ಭರವಸೆ ನೆಲೆಯಲ್ಲಿ ಆದಷ್ಟು ಈ ತಿಂಗಳಲ್ಲಿ ಆ ಒಂದು ಏನು ಹದಿನಾಲ್ಕು ಸಾವಿರ ಜನ ಇದ್ದೀರಾ ಟೂ ತೌಸಂಡ್ ಸಿಕ್ಸ್ ನೋಟಿಫಿಕೇಶನ್ ಪಿ ಎಸ್ ಆಗುತ್ತೆ ಅನ್ನುವಂಥ ಒಂದು ಸ್ಪಷ್ಟ ಭರವಸೆಯನ್ನು ಸರ್ಕಾರ ಕೂಡ ಹೇಳಿದೆ ಆ ಮಾಹಿತಿಯನ್ನು ತಮಗೆ ಕೂಡ ಈ ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಕೊಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ ರಮೇಶ್ ಸಂಘ ಅವರು ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ಕೂಡ ಇದ್ರು ಹಾಗೆ ನಮ್ಮೆಲ್ಲ ರಾಜ್ಯ ಸರ್ಕಾರಿ ನೌಕರ ಸಂಘ ಪದಾಧಿಕಾರಿಗಳು ಮತ್ತು ಸಚಿವಾಲಯ ನೌಕರ ಸಂಘದ ಸೆಕ್ರೆಟ್ ಜನರಲ್ ಸೆಕ್ರೆಟರಿ ಅವರು ಇರ್ಬೋದು ಉಳಿದಂಥ ಎಲ್ಲ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆ ಬಂದು ಒಂದು ಬೆಂಬಲವಾಗಿ ನಿಂತ್ಕೊಂಡು ಒಟ್ಟಾಗಿ ಈ ವಿಚಾರವನ್ನು ನಾವು ಸರ್ಕಾರ ಕೇಳಿದಾಗ ಸರ್ಕಾರ ಪಾಸಿಟಿವ್ ಆಗಿ ಹೇಳಿದ್ದಕ್ಕೆ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾವಿಗೆ ಅಭಿನಂದನೆ ಸಲ್ಲಿಸ್ತೇವೆ ಹಾಗೆಯೇ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಸಲ್ಲಿಸ್ತೇವೆ ನಮಸ್ಕಾರ